ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸ್ಕ್ರೀನ್ ಮೇಲೆ ಫೋಟೋ ಹಾಕ್ತಾ ಇದ್ದೀನಿ ನೋಡಿ, ಅಂಬ್ರಲಾ ಲಾಂಗ್ ಡ್ರೆಸ್, ಓಕೆನಾ? ಸೊ ಇದು ರೆಡಿ ಮಾಡೋಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ದುಪ್ಪಟ್ಟ ರೆಡಿ ಮಾಡಿ ತೋರಿಸಿದ್ದೀನಿ. ಸೊ ಸಿಂಪಲ್ ಆಗಿರುವಂಥದ್ದನ್ನ, ಸಿಂಪಲ್ ಆಗಿರುವ ಈ ತರ ಫ್ಯಾಬ್ರಿಕ್ನ ದುಪ್ಪಟ್ಟ ರೆಡಿ ಮಾಡಿದ್ದೀನಿ ನೋಡಿ. ಈ ದುಪ್ಪಟ್ಟ ಸೊ ಇದು ಹೇಗೆ ರೆಡಿ ಮಾಡದೆ ಮಾಡಬಹುದು ಬೇಕು ಅನ್ನೋದನ್ನ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಅದ್ರದ್ದೇ ನೆಕ್ಸ್ಟ್ ಪಾರ್ಟ್ ವಿಡಿಯೋ ಇದು ನೋಡಿ. ಈ ರೀತಿ ಈ ರೀತಿ ನಾರ್ಮಲ್ ಫ್ಯಾಬ್ರಿಕ್ ಕೊಟ್ಟಿದ್ದಾರೆ. ಸೊ ಸ್ಯಾಟಿನ್ ಕ್ಲಾತ್ ಕೊಟ್ಟಿದ್ದಾರೆ. ಇದಕ್ಕೆ ನಾನು ಒಂದು ಮೀಟರ್ ಲೈನಿಂಗ್ ತಗೊಂಡಿದ್ದೀನಿ, ಕಫ್ ಹಾಕಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಇದಕ್ಕೆ ಟಾಪ್ ಪಾರ್ಟ್ಗೆ ನಾನು ಪ್ರಿನ್ಸಸ್ ಟೈಪ್ ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಕಫ್ ಹಾಕಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ಈ ನಾರ್ಮಲ್ ಏನಿದೆ, ಸೊ ಸೊ ಈ ನಾರ್ಮಲ್ ಏನು ಫ್ಯಾಬ್ರಿಕ್ ಇದೆ, ಇದರಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಅಂಬ್ರಲ್ಲಾ ಲಾಂಗ್ ಗೌನ್ ನ ಸ್ಟಿಚ್ ಮಾಡ್ತೀನಿ. ಸೊ ಕಟ್ ಸೊ ಯಾವ ರೀತಿ ಮಾಡ್ಕೊಳ್ಬೋದು ಅಂತ, ಓಕೆನಾ? ಸೊ ಟಾಪ್ ಪಾರ್ಟ್ಗೆ ಟಾಪ್ ಪಾರ್ಟ್ಗೆ ಲೈನಿಂಗ್ ನೋಡಿ, ನಾನು ಪ್ರಿನ್ಸಸ್ ಕಟ್ ಅಲ್ಲಿ ಕಟಿಂಗ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಪ್ರಿನ್ಸಸ್ ಕಟ್ ಅಲ್ಲಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಹತ್ರ ಯಾರ್ಯಾರೆಲ್ಲ ಇಂಟರ್ಮೀಡಿಯೇಟ್ ಜಾಯ್ನ್ ಆಗಿದ್ದಾರೆ, ಸೊ ಅವ್ರಿಗೆ ಇದೆಲ್ಲ ಐಡಿಯಾ, ಪ್ರಿನ್ಸಸ್ ಕಟ್ ಅಲ್ಲಿ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು, ಸೊ ಅಂಬ್ರಲಾ ಡ್ರೆಸ್ ಅಥವಾ ಗೌನ್ ಹೇಗೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು, ಇದೆಲ್ಲ ಕಂಪ್ಲೀಟ್ ಐಡಿಯಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಅಂಥವ್ರು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಬ್ಯಾಚ್ ವೈಸ್ ನಾನು ಅನೌನ್ಸ್ ಮಾಡ್ತಾ ಇರ್ತೀನಿ, ಓಕೆನಾ? ಸೊ ಆಲ್ರೆಡಿ ಪ್ರಿನ್ಸಸ್ ಕಟ್ಟಲ್ಲಿ ಟಾಪ್ ಪಾರ್ಟಿ ಕಟ್ ಮಾಡ್ಕೊಂಡಿದ್ದೀನಿ, ಲೈನಿಂಗ್ ಮಾತ್ರ, ಓಕೆನಾ? ಈಗ ನಾನು ಇನ್ನೊಂದು ಪೀಸು ಸ್ಯಾಟಿನ್ ಕ್ಲಾತ್ ಅಲ್ಲಿ ಕಟ್ ಮಾಡ್ಕೊಳ್ತೀನಿ, ಅದಾದ್ಮೇಲೆ ಮೇನ್ ಫ್ಯಾಬ್ರಿಕ್ ಅಲ್ಲಿ ಕಟ್ ಮಾಡ್ಕೊಳ್ತೀನಿ. ಸೊ ಇನ್ನೊಂದು ವಿಷಯ, ಇಪ್ಪತ್ತ ಏಳನೇ ತಾರೀಕು ಜನವರಿ ಇಪ್ಪತ್ತೇಳನೇ ತಾರೀಕಿಂದ blouse design course second batch ಶುರು ಆಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಅಂತವ್ರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದೀನಿ, ಚಾನಲ್ ಚೆಕ್ ಮಾಡಿದ್ರೆ ಸಿಗುತ್ತೆ. ಇನ್ ಕೇಸ್ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ blouse back neck design course ನ ಡೀಟೇಲ್ಸ್ ಬೇಕಂತ ಹೇಳಿ ನೀವೊಂದು ವಾಯ್ಸ್ ಮೆಸೇಜ್ ಅಥವಾ ಟೈಪ್ ಮಾಡಿ ಕಳಿಸಿದ್ರೆ ಸೊ ಅಲ್ಲೂ ಕೂಡ ನಾನು ನಿಮ್ಗೆ ಲಿಂಕ್ ಕಳಿಸ್ಕೊಡ್ತೀನಿ. ಸೊ ನೋಡಿ ಡಿಸೈಡ್ ಮಾಡಿ blouse design back neck design course ಅಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅನ್ನೋದನ್ನ ಆ ವಿಡಿಯೋದಲ್ಲಿ ಡೀಟೇಲ್ ಆಗಿ ಆ ತೋರಿಸಿದೀನಿ. ಸೊ ನೀವು ನೋಡಿ ಡಿಸೈಡ್ ಮಾಡಿ ಸೇರ್ಕೊಳ್ಬೋದು ಜನವರಿ ಇಪ್ಪತ್ತೇಳನೇ ತಾರೀಕಿಂದ, ಓಕೆನಾ? ಸೊ ಈಗ ನಾನು ಸ್ಯಾಟಿನ್ ಕ್ಲಾತ್ ಹಾಗೆ ಮೇನ್ ಫ್ಯಾಬ್ರಿಕ್ ಅಲ್ಲಿ ಏನ್ ಪ್ರಿನ್ಸಸ್ ಕಟ್ ಕಟ್ ಮಾಡ್ಕೊಂಡಿದೀನಿ ಅದನ್ನ ಇನ್ನೊಂದು ಇನ್ನೊಂದು ಪೀಸ್ ಕಟ್ ಮಾಡ್ಕೊಳ್ತೀನಿ. ಸೊ ನೋಡಿ ಇಲ್ಲಿ ನಿಮ್ಗೆ ನಾನು ಯಾವ ರೀತಿ ಕಟ್ ಮಾಡ್ಕೊಂಡಿದೀನಿ ಅಂತ ಹೇಳ್ತೀನಿ. ಸೊ ಪ್ರಿನ್ಸಸ್ ಕಟ್ ಒಂದು ಮೇನ್ ಫ್ಯಾಬ್ರಿಕ್, ಒಂದ್ ಸ್ಯಾಟಿನ್ ಕ್ಲಾತ್, ಅದಾದ್ಮೇಲೆ ಬ್ಯಾಕ್ ಪಾರ್ಟ್ ಒಂದ್ ಸ್ಯಾಟಿನ್ ಕ್ಲಾತ್, ಒಂದು ಮೇನ್ ಫ್ಯಾಬ್ರಿಕ್, ಅದಾದ್ಮೇಲೆ ಒಂದು ಮೇನ್ ಫ್ಯಾಬ್ರಿಕ್, ಒಂದ್ ಸ್ಯಾಟಿನ್ ಕ್ಲಾತ್. ಸೊ ಇಷ್ಟು ಕಟ್ ಮಾಡ್ಕೊಂಡಿದೀನಿ. ಇದು ಬಿಟ್ಟು Lining, cotton lining, back front ಹಾಗೆ ಕಟೋರಿದೇನಿದೆ ಒಂದು, ಅಂದ್ರೆ ಟೋಟಲ್ ತ್ರೀ ಸೆಟ್, ಒಂದು ಮೇನ್ ಫ್ಯಾಬ್ರಿಕ್ ಸೆಟ್, ಒಂದು ಸ್ಯಾಟಿನ್ ಕ್ಲಾತ್ ಸೆಟ್, ಒಂದು ಲೈನಿಂಗ್ ಸೆಟ್. ಓಕೆನಾ? ಸೊ ಏನಕ್ಕೆ ಅಂತಂದ್ರೆ ಸ್ಯಾಟಿನ್ ಕ್ಲಾತ್ ಹಾಕಿದ್ರೆ ನಾವು ಕಾಟನ್ ಲೈನಿಂಗ್ ಹಾಕ್ಲೇಬೇಕಿಲ್ಲ ಅಂದ್ರೆ ಮೈ ಮೇಲೆ ಹಾಕಕ್ಕಾಗಲ್ಲ, ಒಂಥರ ಹಿಡ್ದಂಗ್ ಆಗ್ತಿರುತ್ತೆ. ಅದು ಒಂದು. ಆ, ನಾನು ಇದಕ್ಕೆ ಕಫ್ ಕೂಡ ಅಟ್ಯಾಚ್ ಮಾಡ್ತಾ ಇದೀನಿ. ಸೊ ಕಫ್ ಅಟ್ಯಾಚ್ ಮಾಡುವಾಗ ಡಬಲ್ ಲೈನಿಂಗ್ ಬೇಕು. ಓಕೆನಾ? ಸೊ ಇದಕ್ಕೋಸ್ಕರ ನೀವು ಕಫ್ ಯೂಸ್ ಮಾಡಿ ಯೂಸ್ ಮಾಡ್ದಿರ ಇರಿ. ಸ್ಯಾಟಿನ್ ಕ್ಲಾತ್ ಅಂತ ಹಾಕಿದಾಗ ಮೈಗೆ ಅದು ಅಂಟ್ಕೊಳ್ಳುತ್ತೆ. ಸೊ ಆ ಟೈಮಲ್ಲಿ ಡೆಫಿನೆಟ್ ಆಗಿ ನೀವು ಕಾಟನ್ ಲೈನಿಂಗ್ ಯೂಸ್ ಮಾಡಿ, ಬೆಟರ್, ನೀವು ಹಾಕೋಕೆ ಈಸಿ ಆಗುತ್ತೆ. ಸೊ ಕಫ್ ಅಟ್ಯಾಚ್ ಮಾಡಿದ್ರೆ ನೀವು ಇದು ಸ್ಯಾಟಿನ್ ಕ್ಲಾತ್ ಆಗ್ಲಿ ಬೇರೆ ಯಾವುದೇ ಕ್ಲಾತ್ ಆಗ್ಲಿ ಕಫ್ ಹಾಕುವಾಗ ಡಬಲ್ ಲೈನಿಂಗ್ ಬೇಕೇ ಬೇಕು. ಓಕೆನಾ? ಸೊ ಇದಿಷ್ಟು ಇವಾಗ ನಾನು ಟಾಪ್ ಪಾರ್ಟ್ಗೆ ರೆಡಿ ಮಾಡ್ತೀನಿ. ಸೊ ಪ್ರಿನ್ಸೆಸ್ ಕಟ್ ಅಲ್ಲಿ ಟಾಪ್ ಪಾರ್ಟ್ ನ ರೆಡಿ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಪಾರ್ಟಿಗೆ ನೋಡಿ, ಫಸ್ಟ್ ಹೇಳಿದ್ನಲ್ಲ, ಇದ್ರೊಳಗಡೆ ಬರೀ ಕಾಟನ್ ಇಲ್ಲ, ಒಳಗಡೆ ಸ್ಯಾಟಿನ್ ಕ್ಲಾತ್ ಇದೆ, ಅದ್ರ ಮೇಲೆ ಮೇನ್ ಫ್ಯಾಬ್ರಿಕ್ ಇದೆ. So three lining satin cloth ಹಾಕೋ ಉದ್ದೇಶ, ಸೊ ಇದು ತೆಳುವಿರುತ್ತೆ, ಒಳಗಡೆ ಸ್ಯಾಟಿನ್ ಕ್ಲಾತ್ ಹಾಕಿದ್ರೆ ಶೈನಿಂಗ್ ಬರುತ್ತೆ, ಹೊರಗಡೆಯಿಂದ ಶೈನಿಂಗ್ ಕಾಣುತ್ತೆ ಅನ್ನೋದು ಒಂದು. ಸೊ ಈ ಕಾಟನ್ ಲೈನಿಂಗ್ ಹಾಕಿರೋ ಕಾರಣ ಸ್ಯಾಟಿನ್ ಕ್ಲಾತ್ ಮೈ ಮೇಲೆ ನೀಟಾಗಿ ಕೂರಲ್ಲ, ಮತ್ತೆ ಒಂಥರ ಇರಿಟೇಷನ್ ಆಗುತ್ತೆ. ಅದ್ರ ಬದಲು ಕಾಟನ್ ಹಾಕಿದ್ರೆ ಮೈಗೂ ಒಳ್ಳೇದು ಮತ್ತೆ ನೀಟಾಗಿ ಕೂರುತ್ತೆ. ಸೊ ಆ ಕಾರಣಕ್ಕೆ ಕಾಟನ್ ಹಾಕಿರೋದು. ಓಕೆ, ಸೊ ಇಲ್ಲಿ ನೋಡಿ, ಇಲ್ಲಿ ಕಫ್ ಹಾಕಿ ಟಾಪ್ ಪಾರ್ಟ್ ರೆಡಿ ಮಾಡಿದ್ದೀನಿ. ಈ ರೀತಿ ಕಫ್ ಹಾಕಿ ಟಾಪ್ ಪಾರ್ಟ್ ರೆಡಿ ಮಾಡಿದ್ದೀನಿ. ಸೊ ಈಗ ಇದಕ್ಕೊಂದು ನಾನು ನೆಕ್ ಶೇಪ್ ಹಾಕ್ ಹಾಕೋಣ. ನೆಕ್ ಶೇಪ್ ಇದು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಬ್ರಾಡ್ ಫ್ರಂಟ್ ಅಲ್ಲಿ ಬ್ರಾಡು ಇರುತ್ತೆ, ಡೀಪು ಇರುತ್ತೆ. ಬ್ರಾಡ್ ಡೀಪ್ ಇಷ್ಟಪಡೋರಿಗೆ ಖಂಡಿತ ಈ ನೆಕ್ ಶೇಪ್ ಇಷ್ಟ ಆಗುತ್ತೆ. ಸೊ ಇದ್ರಲ್ಲಿ ನಾವು ಎಷ್ಟು ಬೇಕಾದ್ರೂ ನಾವು ಡೀಪ್ ಮತ್ತೆ ಬ್ರಾಡ್ ತೆಗಿಬೋದು ಈ ಶೇಪ್ ಅಲ್ಲಿ. ಸೊ ಮೂರುವರೆ ಇಂಚು ನೆಕ್ ವಿಡ್ತ್ ಇಟ್ಟಿದ್ದೀನಿ. ಇದ್ರ ಪಕ್ಕ ಸೊ ಇನ್ನೊಂದು ಶೇಪ್ ಹಾಕ್ತೀನಿ. ಬ್ರಾಡ್ ಚೆನ್ನಾಗೇ ಬರುತ್ತೆ ಇದು. ಓಕೆನಾ? ನೋಡಿ, ಸೊ ಈ ನೆಕ್ ಶೇಪ್ ನ ಇವಾಗ ನಾನು ಈ ಫ್ರಂಟ್ ಪಾರ್ಟ್ಗೆ ಹಾಕ್ತೀನಿ. ಬ್ಯಾಕ್ ಪಾರ್ಟ್ಗೂ ನೆಕ್ ಶೇಪ್ ಇದೆ, ಖಂಡಿತ ಇದೆ. ಸೊ ಅದನ್ನು ತೋರಿಸ್ತೀನಿ. ಬ್ಯಾಕ್ ಪಾರ್ಟ್ಗೂ ಸೇಮ್ ಅದೇ ತರ ಮಾಡ್ಕೊಳ್ಳೋಣ. ಸೊ ಬ್ಯಾಕ್ ಪಾರ್ಟ್ಗೊಂದು ಮಾಡ್ಕೊಳ್ಳೋಣ. ಲೆಂತ್ ಇವ್ರದ್ದು ಒಂಬತ್ತು ಇಂಚು, ಡೀಪ್ ಲೆಂತ್ ಬಂದು ಒಂಬತ್ತು ಇಂಚು.
ಮೂರುವರೆ ನೆಕ್ ವಿಡ್ತ್. ಸೊ ಬ್ಯಾಕ್ ಅಲ್ಲಿ ಈ ನೆಕ್ ಶೇಪ್ ಹಾಕ್ತೀನಿ ನೋಡಿ. ಬ್ಯಾಕ್ ಅಲ್ಲಿ ಈ ಶೇಪ್ ಬರುತ್ತೆ, ಫ್ರಂಟ್ ಅಲ್ಲಿ ಈ ಶೇಪ್ ಬರುತ್ತೆ. ಸೊ ಎರಡು ತುಂಬಾ ಚೆನ್ನಾಗಿದೆ. ಡೀಪ್ ಮತ್ತೆ ಬ್ರಾಡ್ ಎಲ್ಲ ಇಷ್ಟಪಡುವಂಥವ್ರಿಗೆ ಡ್ರೆಸ್ ಆಗ್ಲಿ ಬ್ಲೌಸ್ ಆಗ್ಲಿ ಈ ನೆಕ್ ಶೇಪ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇದನ್ನ ನಾನು ಫ್ಯಾಬ್ರಿಕ್ ಮೇಲೆ ಅಪ್ಲೈ ಮಾಡಿ ಹೇಗ್ ಬಂದಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಬ್ಯಾಕ್ ಪಾರ್ಟ್ಗೆ ಶೇಪ್ ಈ ತರ ಬಂದಿದೆ. ಇನ್ನೂ ಬ್ರಾಡ್ ಇರ್ತೀವಿ, ಇನ್ನೂ ಡೀಪ್ ಇರ್ತೀವಿ ಅಂದ್ರೆ ಅದು ಇನ್ನೂ ಚೆನ್ನಾಗಿ ಕಾಣುತ್ತೆ. ಸೊ ಫ್ರಂಟ್ ಪಾರ್ಟ್ ನೋಡಿ ಈ ತರ ಬಂದಿದೆ. ಸೊ ಇದೇ ಹೀಗೆ ಬಿಟ್ಕೊಳ್ತೀರಿ ಅಂದ್ರೆ ಬಿಟ್ಕೊಳ್ಬೋದು. ಇದಕ್ಕೆ ನಾನು ಸ್ವಲ್ಪ ಲುಕ್ ಕಡಿಮೆ ಆಗಿದೆ. ಸೊ ಏನ್ ಮಾಡ್ತೀನಿ, ಪೈಪಿಂಗ್ ಪೈಪಿಂಗ್ ನ ಯೂಸ್ ಮಾಡ್ತಾ ಇದ್ದೀನಿ. ಥ್ರೆಡ್ ಪೈಪಿಂಗ್, ರೆಡಿ ಪೈಪಿಂಗ್ ತಗೊಂಡಿದ್ದೀನಿ. ಸೊ ಈ ರೀತಿ ಇಟ್ಟು ಡೈರೆಕ್ಟ್ ಸ್ಟಿಚ್ ಮಾಡ್ಕೊಳ್ಳೋದು. ಸೊ ಲುಕ್ ಬರುತ್ತೆ ನೋಡಿ. ಥ್ರೆಡ್ ಪೈಪಿಂಗ್ ಯೂಸ್ ಮಾಡಿದ್ದೀನಿ. ಸೊ ಪ್ಲೈನ್ ಇತ್ತು. ಸೊ ಥ್ರೆಡ್ ಪೈಪಿಂಗ್ ಯೂಸ್ ಮಾಡಿದ್ಮೇಲೆ ಇನ್ನೂ ಲುಕ್ ಆಗಿ ಬಂತು. ಬ್ಯಾಕಿಗೂ ಅಷ್ಟೇ ಸೇಮ್ ಥ್ರೆಡ್ ಪೈಪಿಂಗ್ ಯೂಸ್ ಮಾಡಿದ್ದೀನಿ. ಸೊ ಇವಾಗ ಇನ್ನೊಂದು ಚೂರು ಅಲಂಕಾರ ಮಾಡೋಣ, ಆ, ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂತ ಐಡಿಯಾ ಮಾಡಿ ಈ ರೀತಿ ಆ, ಸಿಕ್ಕತ್ತೆ ಮಾರ್ಕೆಟ್ ಅಲ್ಲಿ ಫ್ಲವರ್ಸ್.
ನೋಡಿ, ಈ ರೀತಿ ಸಿಗತ್ತೆ. ಸೊ ಇದನ್ನ ನಾನಿಲ್ಲಿ ಫುಲ್ ನೆಕ್ಗೆ ಅರೇಂಜ್ ಮಾಡ್ತೀನಿ. ಸೊ ಇದರಿಂದ ನೀವು ಸ್ಟಿಚ್ಚು ಹಾಕ್ಬೋದು. ಇದನ್ನಿಟ್ಟು ಸೆಂಟರಲ್ಲಿ ಮಾತ್ರ ಸ್ಟೋನ್ ಇರುತ್ತೆ, ಒಂದು ಸಿಂಗಲ್ ಸ್ಟೋನ್, ಮಿಕ್ಕಿದೆಲ್ಲ ಅದ್ರ ಮೇಲೆ ಸ್ಟಿಚ್ ಮಾಡ್ಬೋದು. ಅಥವಾ ಫ್ಯಾಬ್ರಿಕ್ ಗ್ಲೋ ಯೂಸ್ ಮಾಡಿ ನೀವು ಅದನ್ನ ಅರೇಂಜ್ ಮಾಡ್ತೀರಾ ಅಂದ್ರೂ ಮಾಡ್ಬೋದು. ಸೊ ಫ್ಯಾಬ್ರಿಕ್ ಗ್ಲೋ ಮತ್ತೆ ಇದು ಹಾಕಿನೂ ಅಂಟಿಸ್ಬೋದು. ಎರಡು ಆಪ್ಷನ್ ಇರುತ್ತೆ ನಿಮ್ಗೆ. ಸೊ ಇಲ್ಲಿ ಎರಡೂನು ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಫಸ್ಟ್ ಫ್ಯಾಬ್ರಿಕ್ ಗ್ಲೋ ಹಾಕಿ ಅಂಟಿಸ್ತೀನಿ, ಅದಾದ್ಮೇಲೆ ಸ್ಟಿಚ್ ಮಾಡ್ತೀನಿ. ಫ್ಯಾಬ್ರಿಕ್ ಗ್ಲೋ ಹಾಕಿ ಏನಕ್ಕೆ ಅಂಟಿಸ್ತಾ ಇದ್ದೀನಿ ಅಂದ್ರೆ ಈಸಿ ಆಗುತ್ತೆ ಕೆಲಸ, ಈಸಿ ಆಗುತ್ತೆ, ಏನು ಸ್ಟಿಚ್ ಹಾಕ್ಲಿಕ್ಕೆ ಈಸಿ ಆಗುತ್ತೆ. ಫ್ಯಾಬ್ರಿಕ್ ಗ್ಲೋ ಇಂದ ಅಂಟಿಸ್ಬಿಟ್ಟು ನೀವು ಹಾಗೆ ಬಿಡ್ಬೋದು, ಬಟ್ ನಮ್ ಕೆಲಸ ಫಿನಿಶಿಂಗ್ ಚೆನ್ನಾಗ್ ಬರ್ಬೇಕು, ನಮ್ ಕೆಲಸ ಚೆನ್ನಾಗ್ ಬರ್ಬೇಕು ಅಂದ್ರೆ ಎರಡು ಮಾಡ್ಬೇಕಾಗತ್ತೆ. ಸೊ ಎರಡು ಮಾಡಿ ಹೇಗ್ ಬಂತು ಅಂತ ತೋರಿಸ್ತೀನಿ ನೋಡಿ. ಸ್ಟಿಚ್ ಮಾಡಿದೀನಿ, ಫ್ಯಾಬ್ರಿಕ್ ಗ್ಲೋ ಹಾಕಿ ಅಂಟಿಸಿದೀನಿ. ಸೊ ಹಾಗೆ ಸ್ಟಿಚ್ ಮಾಡಿದೀನಿ, ಇಲ್ಲಿ ನೋಡ್ಬೋದು ಸ್ಟಿಚ್ ಮಾಡಿರುವಂತದ್ದು ನಿಮಗೆ ಇಲ್ಲಿ ಕಾಣುತ್ತೆ. ಸೊ ಇನ್ಸೈಡ್ ಅಲ್ಲಿ ಸ್ಟಿಚ್ ಮಾಡಿದ್ದೀನಿ, ಎರಡಕ್ಕೂ ಅಷ್ಟೇ, ಬ್ಯಾಕ್ ಪಾರ್ಟಿಗೂ ಅಷ್ಟೇ. ನೋಡಿ ಸೇಮ್ ಇದೇ ತರ ಮಾಡ್ಕೊಂಡಿದ್ದೀನಿ ಬ್ಯಾಕ್ ಪಾರ್ಟ್ಗೂ ಅಷ್ಟೇ. ಫ್ಯಾಬ್ರಿಕ್ ಗ್ಲೋ ಹಾಕಿ ಅಂಟಿಸಿ ಅದಾದ್ಮೇಲೆ ಸ್ಟಿಚ್ ವೈಸ್ ಅಲ್ಲಿ ಸ್ಟಿಚ್ ಕೂಡ ಮಾಡಿದ್ದೀನಿ. ಸೊ ಏನು ನಾವು ಫ್ಲವರ್ ಹಾಕಿದೀವಿ, ಸೇಮ್ ಕಲರ್ ಮ್ಯಾಚಿಂಗ್ ಥ್ರೆಡ್ ಹಾಕಿದ್ರೆ ನಾವು ಹಾಕಿರೋ ಸ್ಟಿಚ್ ಕಾಣೋದೇ ಇಲ್ಲ, ನೀಟ್ ಫಿನಿಶಿಂಗ್ ಬಂದ್ಬಿಡುತ್ತೆ. ಸೊ ಇಷ್ಟ ಆಯ್ತು. ಸೊ ಇನ್ನೂ ಒಂಚೂರು ಡ್ರೆಸ್ನ ಡಿಸೈನ್ ಮಾಡೋಣ ಅಂತ ಅನಿಸ್ತಾ ಇದೆ. ಸೊ ಅದಕ್ಕೆ ನಾನು ತಗೊಂಡಿದ್ದೀನಿ ಈ ತರದ್ದು, ಈ ತರದ್ ತಗೊಂಡಿದ್ದೀನಿ. ಆ ಫ್ಯಾಬ್ರಿಕ್ ಗ್ಲೋ ಹಾಕಿ ಅಂಟಿಸ್ಬೋದು ನೋಡಿ. ಇದರಲ್ಲಿ ನೀವು ದೊಡ್ಡ ದೊಡ್ಡದ್ ಬೇಕಾದ್ರೂ ತಗೊಳ್ಬೋದು, ಚಿಕ್ಕದ್ ಬೇಕಾದ್ರೂ ತಗೊಳ್ಬೋದು, ಆ, ನಿಮ್ಮ ಆಯ್ಕೆ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈಗ ಇಲ್ಲಿ ನಾನು ಚಿಕ್ಕದ್ ತಗೊಂಡಿದ್ದೀನಿ. ಸೊ ಇದನ್ನ ಏನ್ ಮಾಡ್ತೀನಿ ಅಂತ ಅಂದ್ರೆ, ಈ ಏನಿದೆ ಫ್ರಂಟ್ ಪಾರ್ಟು, ಸೊ ಈ ಫ್ರಂಟ್ ಪಾರ್ಟ್ ಫುಲ್ಲು ಫಿಲ್ ಮಾಡ್ತೀನಿ. ಸೊ ಫ್ರಂಟ್ ಅಲ್ಲಿ ಟಾಪ್ ಪಾರ್ಟ್ಗೆ ನಾನು ಅವಾಗ್ಲೇ ತೋರ್ಸಿದ್ನಲ್ಲ, ಇದನ್ನ ಯೂಸ್ ಮಾಡ್ಕೊಂಡು ಫ್ಯಾಬ್ರಿಕ್ ಗ್ಲೋ ಯೂಸ್ ಮಾಡ್ಕೊಂಡು ಸೊ ಈ ರೀತಿ ಅರೇಂಜ್ ಮಾಡಿದೀನಿ ಮೇನ್ ಫ್ಯಾಬ್ರಿಕ್ ನ. ಸೊ ಅದಾದ್ಮೇಲೆ ನೆಕ್ ಸೆಂಟರ್ ಅಲ್ಲಿ ನೋಡ್ಬೇಕು ನೀವು, ಸ್ವಲ್ಪ ಗ್ಯಾಪ್ ಕೊಟ್ಟಿದೆ, ಏನ್ ಫ್ಲವರ್ ಹಾಕಿದೀನಿ. ಸೊ ಇದ್ರ ಸೆಂಟರ್ ಅಲ್ಲಿ ಗ್ಯಾಪ್ ಕೊಟ್ಟಿದೆ, ಅಲ್ಲೂ ಕೂಡ ಇದನ್ನ ನಾನು ಅಲ್ಲಿ ಫ್ಯಾಬ್ರಿಕ್ ಗ್ಲೂ ಇಂದ ಅಪ್ಲೈ ಮಾಡಿದೀನಿ. ಸೊ ರಿಚ್ ಆಗಿ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ. ಹೇಗಿದೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆಗಿದ್ರೆ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಹೇಗ್ ಬಂದಿದೆ ಅಂತ, ಓಕೆನಾ? So bot top part ready ಆದ್ಮೇಲೆ ಬಾಟಮ್ ಪಾರ್ಟ್ ನೋಡಿ, ಸ್ಯಾಟಿನ್ ಕ್ಲಾತ್ ಹಾಗೆ ಮೇನ್ ಫ್ಯಾಬ್ರಿಕ್. ಸೊ ಇಲ್ಲಿ ನಾನು ಕಾಟನ್ ಆಗ್ಲಿ ಬೇರೆ ಯಾವುದು ಲೈನಿಂಗ್ ಯೂಸ್ ಮಾಡ್ತಾ ಇಲ್ಲ, ಮೇನ್ ಫ್ಯಾಬ್ರಿಕ್ ಸ್ಯಾಟಿನ್ ಕ್ಲಾತ್ ಅಷ್ಟೇ. ಎರಡನ್ನೂ ಅಂಬ್ರಲಾ ಕಟ್ ಮಾಡಿದ್ದೀನಿ. ಇದು ನೋಡಿ, ಇಲ್ಲಿ ಸ್ಯಾಟಿನ್ ಕ್ಲಾತ್ ಏನಿದೆ ಅದನ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಅಂಬ್ರಲಾ ಕಟ್ಟಿಂಗ್ ಮಾಡಿ. ಇದಕ್ಕೆ ಈಗ ನಾನು ನಮ್ಮ ಟಾಪ್ ಪಾರ್ಟ್ ಏನಿದೆ ಇದನ್ನ ಈ ರೀತಿ ಇಟ್ಟು ಅಟ್ಯಾಚ್ ಮಾಡ್ಕೊಳ್ತೀನಿ.
ಸೊ ಇದು ಬ್ಯಾಕ್ ಸೈಡ್ದು ಅಂಬ್ರಲಾ, ಟಾಪ್ ಪಾರ್ಟ್ಗೆ ಅಂಬ್ರಲಾ ಅಟ್ಯಾಚ್ ಮಾಡಿದ್ದೀನಿ. ಇದು ಬಂದು ಫ್ರಂಟ್ ಪಾರ್ಟ್. ಸೊ ಫ್ರಂಟ್ ಪಾರ್ಟ್ಗೂ ಅಷ್ಟೇ ಅಂಬ್ರಲಾ ಕಟಿಂಗ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಫುಲ್ ಸ್ಲೀವ್ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ ಎಲ್ಲ ಅಟ್ಯಾಚ್ ಮಾಡಿ ಡ್ರೆಸ್ ಹೇಗೆ ಬಂತು ಅಂತ ತೋರಿಸ್ತೀನಿ. ಸ್ಲೀವ್ ಅಟ್ಯಾಚ್ ಮಾಡಿ ಫಿಟ್ಟಿಂಗ್ ಸ್ಟಿಚ್ ಕೊಟ್ಟಿದ್ದೀನಿ. ಇದನ್ನ ಇನ್ನೂ ಐರನ್ ಕೂಡ ಮಾಡಿಲ್ಲ, ಜಸ್ಟ್ ಸ್ಟಿಚ್ ಹಾಕಿ ಹಾಗೆ ನಿಮಗೆ ತೋರ್ಸೋಣ ಹೇಗೆ ಬಂದಿದೆ ಅಂತ ಹೇಳಿ ತೆಗ್ದೆ. ಸೊ ಫುಲ್ ಸ್ಲೀವ್ ಇಟ್ಟಿದ್ದೀನಿ. ಇಲ್ಲಿ ಏನ್ ಮಾಡ್ತೀನಿ ನಾನು, ಒಂದು ಪ್ರೆಸ್ ಬಟನ್ಗೆ ಇಲ್ಲೊಂದು ಪ್ರೆಸ್ ಬಟನ್ ಹಾಕ್ತೀನಿ. ವೇರ್ ಮಾಡಿದ್ದಾದ್ಮೇಲೆ ಆ, ಏನ್ ಇಲ್ಲಿ ಏನ್ ಲೂಸ್ ಬರುತ್ತೆ, ಸೊ ಅದು ಅವಾಯ್ಡ್ ಆಗ್ಲಿಕ್ಕೆ ಇಲ್ಲಿ ಒಂದು ಪ್ರೆಸ್ ಬಟನ್ ಹಾಕ್ತೀನಿ ಇಲ್ಲಿ. ಸೊ ನೋಡಿ, ಪ್ಲೈನ್ ಇದ್ದಿದ್ ಬಟ್ಟೆನ ಸೊ ಈ ರೇಂಜ್ಗೆ ಈ ಲೆವೆಲ್ಗೆ ತಂದಿರುವಂಥದ್ದು. ನಿಮ್ ಮುಂದೆನೆ ತೋರಿಸಿದೀನಿ ಹೇಗ್ ಮಾಡ್ದೆ ಅಂತ ಹೇಳಿ. ಜಸ್ಟ್ ಪ್ಲೈನ್ ಇದ್ದಿದ್ ಬಟ್ಟೆ ನೋಡಿ, ಕಟಿಂಗ್ ಮಾಡಿ ಮಿಕ್ಕಿರುವಂತ ಬಟ್ಟೆ ಇಲ್ಲಿದೆ. ಈ ತರ ಇದ್ದಿದ್ ಬಟ್ಟೆ ಸೊ ಈ ರೀತಿ ಕನ್ವರ್ಟ್ ಆಗಿದೆ. ಸೊ ಇಲ್ಲಿ ಪ್ರಿನ್ಸಸ್ ಕಟ್ ಕೊಟ್ಟಿದ್ದೀನಿ. ಲೇಯರ್ ನೋಡೋಣ ಎಷ್ಟು. ಇದಕ್ಕೆ ನಾನು ಟಾಪ್ ಮತ್ತೆ ಬಾಟಮ್ ಎರಡಕ್ಕೂ ಸೇರಿ ಐದು ಮೀಟರ್ ಯೂಸ್ ಮಾಡಿದ್ದೀನಿ. ದುಪ್ಪಟ್ಟ ಸಪ್ರೇಟ್. ಸೊ ಕ್ಯಾಮ್ರಾದಲ್ಲಿ ಫುಲ್ ಕವರ್ ಆಗಲ್ಲ, ಒಳಗಡೆ ಸ್ಯಾಟಿನ್ ಕ್ಲಾತ್ ಕೊಟ್ಟಿದ್ದೀನಿ. ಸೊ ಒಳಗಡೆ ಸ್ಯಾಟಿನ್ ಕ್ಲಾತ್ ಅಲ್ಲಿ ಈ ತರ ಸ್ಟಿಚ್ ಮಾಡಿ ನೋಡಿ ಈ ರೀತಿ ಬಂದಿದೆ. ಪ್ಲೈನ್ ಬಟ್ಟೆನ ಈ ಲೆವೆಲ್ಗೆ ತಂದಿರುವಂತದ್ದು. ಫಸ್ಟ್ ಇಂದನೂ ಎಲ್ಲ ತೋರ್ಸ್ತಾ ಬಂದೀನಿ ಯಾವ ರೀತಿ ಮಾಡ್ಕೊಂಡೆ ಅಂತ. ನೋಡಿ ಅಂಬ್ರಲಾ. ಸೊ ಇದು ಕ್ಯಾಮ್ರಾ ಕವರ್ ಆಗಲ್ಲ, ಲೇಯರ್ ಜಾಸ್ತಿ ಇದೆ. ಇದು ಟಾಪು ಮತ್ತೆ ಬಾಟಮ್ ಎರಡು ಸೇರಿ, ಅಂದ್ರೆ ಫುಲ್ ಟಾಪ್ ಮತ್ತೆ ಬಾಟಮ್ ಎರಡು ಸೇರಿ ಐದ್ ಮೀಟರ್ ಬಟ್ಟೆ ನಾನು ರೆಡಿ ಮಾಡಿರೋದು. ಸೊ ದುಪ್ಪಟ್ಟ ಮಾಡಿರೋ ವಿಡಿಯೋ ಅಪ್ಲೋಡ್ ಮಾಡಿದೀನಿ, ಹೇಗೆ ಸಿಂಪಲ್ ಬಟ್ಟೆಯಿಂದ ದುಪ್ಪಟ್ಟ ರೆಡಿ ಮಾಡ್ಕೊಳ್ಬೋದು ಅನ್ನೋದನ್ನ. ಸೊ ಅದಕ್ಕೆ ಬಂದು ನಾನು ಎರಡರಿಂದ ಎರಡೂವರೆ ಮೀಟರ್ ಅಲ್ಲಿ ಯೂಸ್ ಮಾಡಿದೀನಿ. ಸೊ ಎರಡೂವರೆ ಮೀಟರ್ ಆಗುತ್ತೆ, ಎರಡು ಮೀಟರ್ ಆಗುತ್ತೆ. ಸೊ ಬಾಟಮ್ ಅಲ್ಲಿ ನೋಡಿ ಇಲ್ಲಿ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದೀನಿ. ಆ ಜಿಗ್ಜಾಗ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಕಾಣುತ್ತೆ. ಸೊ ನಾನ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರೋದು ಬೇರೆ ಕಾರಣ. ಸೊ ಇಲ್ಲಿ ನೋಡಿ ಸ್ಯಾಟಿನ್ ಕ್ಲಾತ್ ಇದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದೀನಿ. ಸ್ಯಾಟಿನ್ ಕ್ಲಾತ್ ಅಷ್ಟೇ ಸೇಮ್ ಅಂಬ್ರಲಾ ಟೈಪ್ ಅಲ್ಲೇ ಕಟಿಂಗ್ ಮಾಡ್ಕೊಂಡಿದೀನಿ. ಸೊ ಇಲ್ಲಿ ಏನಕ್ಕೆ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದೀನಿ ಅಂತ ಅಂದ್ರೆ, ಸೊ ಇಲ್ಲೊಂಚೂರು ಇನ್ನೊಂಚೂರು ಅಲಂಕಾರ ಮಾಡಿದ್ರೆ ಡ್ರೆಸ್ ಗ್ರ್ಯಾಂಡ್ ಆಗಿ ಕಾಣುತ್ತೆ ಅನ್ಸ್ತು. ಸೊ ಹಾಗಾಗಿ ಈ ಲೇಸ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಲೇಸ್ನ ಹಾಕಿದ್ರೆ ಇನ್ನೂ ಫುಲ್ ರಿಚ್ ಆಗಿ ಕಾಣುತ್ತೆ. ಸೊ ಹೇಗ್ ಬಂತು ಅನ್ನೋದನ್ನ ನಾನು ಲಾಸ್ಟ್ ಅಲ್ಲಿ ಫೋಟೋ ಕೂಡ ಹಾಕ್ತೀನಿ, ಫುಲ್ ಲೇಯರ್ ಓಪನ್ ಮಾಡಿ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಏನೋ ಕೊಡಿ. ಆ ಆ ಅಂಬ್ರಲಾ ಡ್ರೆಸ್ ಇದ್ರ ಬಗ್ಗೆ ಎಲ್ಲ ನಾನು ಸುಮಾರಷ್ಟು ವಿಡಿಯೋ ಹಾಕಿದೀನಿ, ಹಾಗಾಗಿ ಕ್ಲಿಯರ್ ಆಗಿ ಕಟಿಂಗ್ ಹಾಕಿಲ್ಲ. ಸೊ ನನ್ನ ಹತ್ರ ಯಾರ್ಯಾರೆಲ್ಲ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ ಇಂಟರ್ಮೀಡಿಯೇಟ್, ಸೊ ಅವರಿಗೆ ಪ್ರಿನ್ಸಸ್ ಕಟ್ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು, ಅಂಬ್ರಲಾ ಡ್ರೆಸ್ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು, ಅಂಬ್ರಲಾ ಗೌನ್ ಹೇಗೆ ಕಟಿಂಗ್ ಮಾಡೋದು, ಸೊ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳಿದೀನಿ. ಅವರೆಲ್ಲ ಸೊ ಈ ತರ ಐಡಿಯಾ ಕೊಟ್ರೆ ಅವರಿಗೆ ಅಂಬ್ರಲಾ ಫ್ರಾಕ್ ಈ ತರ ಎಲ್ಲ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ತೋರಿಸಿದೀನಿ. ಈ ರೀತಿ ಇದನ್ನ ನೋಡಿದ್ರೆ ಅವರು ಇದನ್ನ ಸೇಮ್ ನಾನು ಹೇಗ್ ಮಾಡಿದ್ನೋ ಹಾಗೆ ಮಾಡುವಂತ ಕೆಪಾಸಿಟಿ ಅವ್ರಿಗಿರುತ್ತೆ. ಇಂಟರ್ಮೀಡಿಯೇಟ್ ಕ್ಲಾಸ್ ನೀವೆಲ್ಲ ಜಾಯಿನ್ ಆಗ್ತೀರಿ ಅಂದ್ರೆ ಖಂಡಿತ ಜಾಯಿನ್ ಆಗ್ಬೋದು. ಸೊ ಅದರಲ್ಲಿ princess cut with blouse, princess cut blouse with cuff, katori blouse, so varieties of blouses, varieties of gowns ಎಲ್ಲ ನಾನು ಅದ್ರಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಐಡಿಯಾ ಅಂತೂ ಖಂಡಿತ ಅಲ್ಲಿರುತ್ತೆ. ಸೊ ಐಡಿಯಾ ಉಪಯೋಗಿಸ್ಕೊಂಡು ನೀವೇ ನೀವು ಓನ್ ಆಗಿ ಏನಾದ್ರು ಕ್ರಿಯೇಟಿವಿಟಿ ಮಾಡ್ಬೋದು, ಓಕೆನಾ? ಸೊ ಈಗ ನಾನು ಮಾಡಿದ್ದೀನಲ್ಲ, ಸೊ ಇದು ನನ್ನ ಕ್ರಿಯೇಟಿವಿಟಿ, ನನ್ನ ಐಡಿಯಾ. ಲುಕ್ ಆಗಿ ಕಾಣ್ಲಿಕ್ಕೆ ಏನೇನ್ ಬೇಕೋ ಸೊ ಅದನ್ನೆಲ್ಲ ಮಾಡಿದ್ದೀನಿ. ನಾರ್ಮಲ್ ಪ್ಲೈನ್ ಫ್ಯಾಬ್ರಿಕ್, ನಿಮ್ಮ ಮನೆಯಲ್ಲಿ ನಾರ್ಮಲ್ ಸ್ಯಾರಿ ಇದ್ರು ಆ ಸ್ಯಾರಿ ಕೂಡ ನೀವು ಇದನ್ನ ನೀಟಾಗಿ ಮಾಡ್ಬೋದು. ಸೊ ಇಲ್ಲಿ ನಾನು ಇದನ್ನ ಅಟ್ಯಾಚ್ ಮಾಡಿ ನಿಮ್ಗೆ ಲಾಸ್ಟಲ್ಲಿ ಫೋಟೋ ಹಾಕ್ತೀನಿ. ಸೊ ನನ್ನ ಡ್ರೆಸ್ ಬಗ್ಗೆ ಏನೇನು ಅನ್ಸ್ ಹೇಗೆ ಅನಿಸ್ತು ನಿಮ್ಗೆಲ್ಲ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದಿರಾ ಮೆನ್ಷನ್ ಮಾಡೋದನ್ನ ಮರಿಬೇಡಿ. ಆ, ಜನವರಿ ಇಪ್ಪತ್ತೇಳನೇ ತಾರೀಕಿಂದ ಬ್ಲೌಸ್ ಡಿಸೈನ್ ಕೋರ್ಸ್, ಓಕೆನಾ? ಸೊ ಹೇಳ ಶುರು ಆಗ್ತಾ ಇದೆ. ಸುಮಾರು ಜನ ಕಮೆಂಟಲ್ಲಿ ಕೇಳ್ತೀರಿ ಸೆಕೆಂಡ್ ಬ್ಯಾಚ್ ಯಾವಾಗ ಶುರು ಆಗುತ್ತೆ ಅಂತ. ಸೊ ಅನೌನ್ಸ್ ಮಾಡ್ತಾ ಇದೀನಿ. ಇಂಟ್ರೆಸ್ಟ್ ಇರೋದು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಇದನ್ನ ಇನ್ನೂ ಐರನ್ ಮಾಡಿಲ್ಲ. ಐರನ್ ಎಲ್ಲ ಮಾಡಿ ನೀಟಾಗಿ ಫಿನಿಶಿಂಗ್ ಕೊಟ್ಮೇಲೆ ಈ ಡ್ರೆಸ್ ಇನ್ನೂ ಲುಕ್ ಆಗಿ ಕಾಣುತ್ತೆ. Okay, so next interesting topic ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.